ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡೆ ಬನ್ನಿರಿ, ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ. ಬನ್ನಿ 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 ಗೆಳೆಯರೆಲ್ಲ ಆಟವಾಡೆ ಬನ್ನಿರಿ, ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ, ನಕ್ಕು ನಲಿವ ಬನ್ನಿರಿ. ಪಂದ್ಯಗಳನ್ನು ನಡೆಸುತ್ತಿರು ನಾವು ಭಾಗವಹಿಸುವ, ಸೋಲು ಗೆಲುವು ಸಹಜಬಹುದು ಸಂತಸದಲ್ಲಿ ತೇಲುವ, ಸೋಲು ಗೆಲುವು ಸಹಜಬಹುದು ಸಂತಸದಲ್ಲಿ ತೇಲುವ. ಆಟವಾಡಿ ದಣಿಯುತ್ತಿರಲು ಬೆವರು ಹರಿಯುತ್ತಿರುವುದು, ದೇಹದಿಂದ ಕಲ್ಮಶಗಳು ಕಳೆದು ಶಕ್ತಿ ದೊರೆಯುವುದು, ದೇಹದಿಂದ ಕಲ್ಮಶಗಳು ಕಳೆದು ಶಕ್ತಿ ದೊರೆಯುವುದು. ಆಟವಾಡಿ ಹರುಷದಿಂದ ಬಯಲಿನಲ್ಲಿ ಸೇರುವ, ಆಟವಾಡಿ ಪಾಠ ಓದಿ ಜಾಣ ಮಕ್ಕಳಾಗುವ, ಆಟವಾಡಿ ಹರುಷದಿಂದ ಬಯಲಿನಲ್ಲಿ ಸೇರುವ, ಆಟವಾಡಿ ಪಾಠ ಓದಿ ಜಾಣ ಮಕ್ಕಳಾಗುವ, ಜಾಣ ಮಕ್ಕಳಾಗುವ, ಜಾಣ ಮಕ್ಕಳಾಗುವ. ಬನ್ನಿ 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 ಗೆಳೆಯರೆಲ್ಲ ಆಟವಾಡೆ ಬನ್ನಿರಿ, ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ, ನಕ್ಕು ನಲಿವ ಬನ್ನಿರಿ, ನಕ್ಕು ನಲಿವ ಬನ್ನಿರಿ, ನಕ್ಕು ನಲಿವ ಬನ್ನಿರಿ.